ಎಲ್ಲರಿಗೂ ನಮಸ್ಕಾರ. 40 ವರ್ಷಕ್ಕೆ ಕೇವಲ 40 ದಿನಗಳು ಮಾತ್ರವೇ ದರ್ಶನ ನೀಡುವ ದೇವಾಲಯವಿದು. ಭಾರತ ದೇಶದಲ್ಲಿ ಒಂದೊಂದು ದೇವಾಲಯಕ್ಕೆ ಒಂದೊಂದು ವಿಶೇಷತೆಗಳಿವೆ. ಕೆಲವು ದೇವಾಲಯಗಳು ಅಲ್ಲಿ ನಡೆಯುವ ಹೋಮ ಪೂಜೆಗಳಿಗೆ ಪ್ರಖ್ಯಾತಿಯನ್ನು ಪಡೆದಿದ್ದರೆ, ಇನ್ನು ಕೆಲವು ಅದ್ಭುತವಾದ ಶಿಲ್ಪಕಲೆಗಳನ್ನು ಹೊಂದಿರುತ್ತದೆ. ಅದೇ ವಿಧವಾಗಿ ಕೆಲವು ದೇವಾಲಯದಲ್ಲಿ ಮೂಲ ವಿಗ್ರಹವು ಸ್ವಯಂಭೂವಾಗಿ ಅಥವಾ ಪ್ರತಿಷ್ಠಾಪನೆಗೊಳಿಸಿರುವುದಾಗಿರುತ್ತದೆ. ಅನೇಕ ದೇವಾಲಯಗಳು ಅನೇಕ ವಿಭಿನ್ನವಾದ ಸಂಪ್ರದಾಯಗಳನ್ನು ಹೊಂದಿರುತ್ತದೆ. ವಿಚಿತ್ರವಾದ ಆಚರಣೆಗಳನ್ನು ಹೊಂದಿರುವ ದೇವಾಲಯವೊಂದು ತಮಿಳುನಾಡಿನಲ್ಲಿದೆ. ಮುಖ್ಯವಾಗಿ ಈ ದೇವಾಲಯದಲ್ಲಿನ ನಿಜವಾದ ಮೂಲ ವಿಗ್ರಹವನ್ನು 40 ವರ್ಷಕ್ಕೆ ಒಮ್ಮೆ ಮಾತ್ರವೇ ಭಕ್ತರು ದರ್ಶನವನ್ನು ಪಡೆಯಬಹುದಂತೆ. ಇಲ್ಲಿಯ ಸ್ವಾಮಿಯ ದರ್ಶನಕ್ಕೆ ಎಷ್ಟು ಪ್ರಾಧಾನ್ಯತೆಯನ್ನು ನೀಡುತ್ತಾರೆಯೋ ಅದಕ್ಕಿಂತ ಹೆಚ್ಚು ಪ್ರಾಧಾನ್ಯತೆಯನ್ನು ಆ ದೇವಾಲಯದಲ್ಲಿರುವ ಎರಡು ವಿಗ್ರಹಗಳ ಸ್ಪರ್ಶಕ್ಕೆ ಮಹತ್ವ ನೀಡುತ್ತಾರಂತೆ. ಇನ್ನು ಈ ದೇವಾಲಯದಲ್ಲಿನ ಶಿಲ್ಪ ಸಂಪತ್ತು ಅತ್ಯಂತ ಮನೋಹರವಾಗಿರುತ್ತದೆ. ಇಷ್ಟು ವಿಶೇಷತೆಗಳನ್ನು ಹೊಂದಿರುವ ಈ ದೇವಾಲಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಪಡೆಯೋಣ. ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ನೋಡಲು ಲಭ್ಯವಿದೆ. ಇದು 108 ದಿವ್ಯ ಕ್ಷೇತ್ರಗಳಲ್ಲಿ ಒಂದು. ಶ್ರೀ ಮಹಾವಿಷ್ಣುವನ್ನು ವರದರಾಜ ಸ್ವಾಮಿಯ ಹೆಸರಿನಿಂದ ಕಂಚಿಯಲ್ಲಿ ಆರಾಧಿಸುತ್ತಾರೆ. 108 ವೈಷ್ಣವ ದಿವ್ಯ ಕ್ಷೇತ್ರಗಳಲ್ಲಿ ವರದರಾಜಸ್ವಾಮಿ ದೇವಾಲಯವು ಒಂದು. ಈ ದೇವಾಲಯವಿರುವ ಪ್ರದೇಶವನ್ನು ವಿಷ್ಣು ಕಂಚಿ ಎಂದು ಕರೆಯುತ್ತಾರೆ. ಸುಮಾರು 23 ಎಕರೆಗಳಷ್ಟು ವಿಶಾಲವಾದ ಪ್ರಾಂಗಣದಲ್ಲಿ ಈ ಮಹಿಮಾನ್ವಿತವಾದ ದೇವಾಲಯವಿದೆ. ಒಮ್ಮೆಯಾದರೂ ಅವುಗಳನ್ನು ಸ್ಪರ್ಶಿಸಬೇಕು. ಈ ದೇವಾಲಯದಲ್ಲಿಯೇ ಬಂಗಾರ ಹಾಗೂ ಬೆಳ್ಳಿಯ ಹಲ್ಲಿಗಳಿವೆ. ಜೀವನದಲ್ಲಿ ಒಮ್ಮೆಯಾದರೂ ಈ ದೇವಾಲಯದಲ್ಲಿನ ಬಂಗಾರ ಹಾಗೂ ಬೆಳ್ಳಿ ಹಲ್ಲಿಗಳನ್ನು ಮುಟ್ಟಿದರೆ ತಮ್ಮ ಮೇಲಿರುವ ದೋಷವು ನಾಶವಾಗುತ್ತದೆ ಎಂದು ಹಿಂದೂಗಳು ಬಲವಾಗಿ ನಂಬುತ್ತಾರೆ. ಕೆಲವು ಮಂದಿ ತಮ್ಮ ಮೇಲೆ ಹಲ್ಲಿ ಬಿದ್ದ ತಕ್ಷಣ ಕಂಚಿಯಲ್ಲಿನ ಈ ವರದರಾಜಸ್ವಾಮಿಯ ದೇವಾಲಯಕ್ಕೆ ಬಂದು ದೋಷ ಪರಿಹಾರಕ್ಕಾಗಿ ದೇವಾಲಯದ ಬಂಗಾರದ ಹಾಗೂ ಬೆಳ್ಳಿಯ ಹಲ್ಲಿಗಳನ್ನು ಮುಟ್ಟುತ್ತಿರುತ್ತಾರೆ. ಇದಕ್ಕಾಗಿ ದೇಶದ ಮೂಲೆ ಮೂಲೆಗಳಿಂದ ಈ ಮಹಿಮಾನ್ವಿತವಾದ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ.
ಅಸಲಿಗೆ ಈ ದೇವಾಲಯದಲ್ಲಿ ಬಂಗಾರದ ಹಾಗೂ ಬೆಳ್ಳಿ ಹಲ್ಲಿಗಳು ಹೇಗೆ ಬಂದವು, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಪುರಾಣ ಕಥೆಗಳು ಪ್ರಚಾರದಲ್ಲಿವೆ. ಅದರಲ್ಲಿ ಪ್ರಧಾನವಾದುದು ಗೌತಮ ಮಹರ್ಷಿ ಕತೆ. ಗೌತಮ ಮಹರ್ಷಿ ಒಮ್ಮೆ ಪೂಜೆಗಾಗಿ ನೀರನ್ನು ತೆಗೆದುಕೊಂಡು ಬರಲು ಇಬ್ಬರು ಶಿಷ್ಯರನ್ನು ನದಿಗೆ ಕಳುಹಿಸಿದನು. ಗುರುವಿನ ಆದೇಶದ ಮೇರೆಗೆ ಅವರು ನದಿಗೆ ತೆರಳಿ ನೀರನ್ನು ತೆಗೆದುಕೊಂಡು ಬರುತ್ತಿರುತ್ತಾರೆ. ಆದರೆ ತಮ್ಮ ಚೇಷ್ಟೆಗಳಿಂದ ಮುಳುಗಿರುವ ಅವರಿಗೆ ನೀರಿನಲ್ಲಿ ಹಲ್ಲಿ ಬಿದ್ದಿರುವುದು ಕಾಣಿಸುತ್ತಿರಲಿಲ್ಲ. ಇನ್ನು ಆಶ್ರಮಕ್ಕೆ ಬಂದ ನಂತರ ಪೂಜೆಗೆ ಎಂದು ತಂದ ನೀರಿನಲ್ಲಿ ಹಲ್ಲಿ ಇರುವುದನ್ನು ಗಮನಿಸಿದ ಗೌತಮ ಮಹರ್ಷಿಯು ತೀವ್ರವಾದ ಆತಂಕಕ್ಕೊಳಗಾಗುತ್ತಾರೆ. ಇದರ ಪರಿಣಾಮವಾಗಿ ಆ ಶಿಷ್ಯರನ್ನು ಹಲ್ಲಿಗಳಾಗಿ ಮಾರ್ಪಾಟಾಗಿ ವರದರಾಜಸ್ವಾಮಿ ದೇವಾಲಯದಲ್ಲಿ ಇದ್ದು ಬಿಡುವ ಹಾಗೆ ಶಾಪವನ್ನು ನೀಡುತ್ತಾರೆ. ಇದರಿಂದಾಗಿ ಆ ಶಿಷ್ಯರು ಬಾಧೆಯನ್ನು ಅನುಭವಿಸುತ್ತಿರುತ್ತಾರೆ. ಅವರ ಆ ಬಾಧೆಯನ್ನು ಕಂಡ ಗೌತಮ ಮಹರ್ಷಿ ಶಾಂತಿಗೊಂಡು ಇಲ್ಲಿನ ವರದರಾಜಸ್ವಾಮಿಯ ಸಮಾನವಾದ ಭಕ್ತರ ಕೈಯಲ್ಲಿ ಆರಾಧಿಸಲ್ಪಡಿ ಎಂದು ಹೇಳುತ್ತಾನೆ. ಹಲ್ಲಿ ಬಿದ್ದ ದೋಷದಿಂದ ಬಾಧೆಯನ್ನು ಅನುಭವಿಸುತ್ತಿರುವವರು ನಿಮ್ಮನ್ನು ತಾಕಿದರೆ ದೋಷದಿಂದ ವಿಮುಕ್ತಿ ಹೊಂದುತ್ತಾರೆ ಎಂದು ಹೇಳುತ್ತಾನೆ. ಹೀಗೆ ವರದರಾಜಸ್ವಾಮಿ ದೇವಾಲಯದ ಬಂಗಾರದ ಹಾಗೂ ಬೆಳ್ಳಿಯ ಹಲ್ಲಿಗಳಾಗಿವೆ. ಈ ವಿಶ್ವಾಸ ಇರುವವರೆಗೂ ಆ ದೇವಾಲಯದಲ್ಲಿ ಈ ಹಲ್ಲಿಗಳು ಇರುತ್ತವೆ. ಇನ್ನೊಂದು ಕತೆ, ಇಂದ್ರನು ಪ್ರತಿಷ್ಠಾಪಿಸಿದನು. ಅದೇ ವಿಧವಾದ ಮತ್ತೊಂದು ಕಥೆಯ ಪ್ರಕಾರ ಇಂದ್ರನು ಸರಸ್ವತಿ ದೇವಿ ಶಾಪದಿಂದ ತನ್ನ ಕಾಂತಿಯನ್ನು ಕಳೆದುಕೊಳ್ಳುತ್ತಾನೆ. ಶಾಪ ವಿಮೋಚನೆಗಾಗಿ ಕಂಚಿಯಲ್ಲಿನ ವರದರಾಜಸ್ವಾಮಿ ದೇವಾಲಯದಲ್ಲಿ ಬಂಗಾರ ಹಾಗೂ ಬೆಳ್ಳಿಯ ಹಲ್ಲಿಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸಿದನು ಎಂದು ಹೇಳಲಾಗುತ್ತದೆ. ಇನ್ನು ದೇವಾಲಯದಲ್ಲಿ ಪ್ರಸ್ತುತವಿರುವ ಸ್ವಾಮಿ ವಿಗ್ರಹದ ಸ್ಥಾನದಲ್ಲಿ ಸುಮಾರು 600 ವರ್ಷಕ್ಕಿಂತ ಹಿಂದೆ ಮೆದ ಚಕ್ಕೆಯಿಂದ ತಯಾರು ಮಾಡಿದ ವಿಗ್ರಹವಿತ್ತಂತೆ. ಇದನ್ನು ದೇವಶಿಲ್ಪಿ ಕೆತ್ತನೆ ಮಾಡಿದ ಹಾಗೆ ಹೇಳುತ್ತಾರೆ. ಮೊದಲು ಆ ವಿಗ್ರಹಕ್ಕೆ ಪೂಜೆಯನ್ನು ಮಾಡುತ್ತಿದ್ದರಂತೆ. ಆದರೆ ವಿಗ್ರಹದಲ್ಲಿ ಸ್ವಲ್ಪ ಭಿನ್ನವಾದ್ದರಿಂದ ದೇವಾಲಯದ ಆವರಣದಲ್ಲಿ ಪುಷ್ಕರಣಿಯಲ್ಲಿ ಆ ವಿಗ್ರಹವನ್ನು ಅಡಗಿಸಿ ಇಟ್ಟಿದ್ದಾರಂತೆ. ಆ ವಿಗ್ರಹವನ್ನು 40 ವರ್ಷಕ್ಕೆ ಒಮ್ಮೆ ಹೊರಗೆ ತಂದು 40 ದಿನಗಳ ಕಾಲ ಮಾತ್ರ ಭಕ್ತರಿಗೆ ದರ್ಶನಾವಕಾಶವನ್ನು ನೀಡುತ್ತಾರೆ. ಈ ವಿಗ್ರಹದ ದರ್ಶನದಿಂದಾಗಿ ಮೋಕ್ಷ ಲಭಿಸುತ್ತದೆ ಎಂದು ಹಿಂದೂಗಳ ನಂಬಿಕೆ. ಹೀಗಾಗಿಯೇ ಆ ವಿಗ್ರಹದ ದರ್ಶನಕ್ಕಾಗಿ ಭಕ್ತರು ತಮಿಳುನಾಡಿನಿಂದಲೇ ದೇಶದ ಮೂಲೆ ಮೂಲೆಗಳಿಂದ ಈ ವರದರಾಜಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ.
1979ರ ವರ್ಷದಲ್ಲಿ ವರದರಾಜಸ್ವಾಮಿಯ ಚಕ್ಕೆಯಿಂದ ತಯಾರು ಮಾಡಿದ ವಿಗ್ರಹವನ್ನು ನೀರಿನಿಂದ ಹೊರಗೆ ತೆಗೆದು ಪ್ರಜೆಗಳಿಗೆ ದರ್ಶನವನ್ನು ಅವಕಾಶ ಕಲ್ಪಿಸುತ್ತಾರೆ. ಇನ್ನು 2019ರ ಜೂನ್ ತಿಂಗಳಿನಲ್ಲಿ ಈ ವಿಗ್ರಹವನ್ನು ಪ್ರಜೆಗಳಿಗೆ ದರ್ಶನಕ್ಕೆ ಇಡುತ್ತಾರೆ. ಪುರಾಣಗಳ ಪ್ರಕಾರ ಇಲ್ಲಿ ವರದರಾಜಸ್ವಾಮಿಯನ್ನು ಕೃತಯುಗದಲ್ಲಿ ಬ್ರಹ್ಮ, ತ್ರೇತಾಯುಗದಲ್ಲಿ ಗಜೇಂದ್ರ, ದ್ವಾಪರಯುಗದ ಪ್ರಾರಂಭದಲ್ಲಿ ಬೃಹಸ್ಪತಿ, ಕಲಿಯುಗದಲ್ಲಿ ಅನಂತಶೇಷನು ಆರಾಧಿಸಿದ್ದರಂತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ನೀವೆಂದಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದೀರಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ಮಾಹಿತಿಯನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋವನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಂಬಲ ನೀಡಿ. ಇಂತಹ ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ನಾವು ಸಿಗೋಣ. ಧನ್ಯವಾದಗಳು.